ಎಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಬನಾರಸ್ ಸ್ವೀಟ್ ಹೌಸ್ ಎಲ್ಲರಿಗೂ ಗೊತ್ತಿರುತ್ತೆ. ಇವತ್ತು ನಾವು ಎಲ್ಲಪ್ಪ ಇದ್ದೀವಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲಿರುವಂಥ ಅವಿನ್ಯೂ ಮೈನ್ ರೋಡಲ್ಲಿ. ಸೊ ಬನಾರಸ್ ಸ್ವೀಟ್ ಹೌಸು ಒಂಚೂರು ಮುಂದೆ ಹೋದ್ರಿ ಅಂದರೆ ನಿಮಗೆ ಇಲ್ಲಿ ಇಂಡಿಯನ್ ಬ್ಯಾಂಕ್ ಕಾಣಿಸ್ತಾ ಇದೆಲ್ಲ, ಇದನ್ನೆಲ್ಲ ಬಂದ್ಬಿಟ್ಟು ನಾನು ನಿಮಗೆ ಲ್ಯಾಂಡ್ ಮಾರ್ಕಾಗಿ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ದೀಪಿಕಾ ಸ್ಯಾರೀಸ್ ಅಂತ ಇದಕ್ಕೆ ಮುಂಚೆ ಒಂದೆರಡು ಮೂರು ದಿನದ ಮುಂಚೆನೇ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಅದರ ಪಾರ್ಟ್ 2 ವಿಡಿಯೋ ಇದಾಗಿರುತ್ತೆ. ಎಷ್ಟೋ ಜನ ಕೇಳ್ತಾ ಇರ್ತೀರ, ಅಕ್ಕ ಹೋಲ್ಸೇಲ್ ಪ್ರೈಸಲ್ಲಿ ಒಂದು ಒಳ್ಳೆ ಸೀರೆ ಅಂಗಡಿ ತೋರಿಸಿ, ಕಡಿಮೆ ಕೂಡ ಪ್ರೈಸ್ ಇರಬೇಕು ಮತ್ತು ಕ್ವಾಲಿಟಿ, ಡಿಸೈನ್ಸ್, ವೆರೈಟಿ ಎಲ್ಲ ಚೆನ್ನಾಗಿರಬೇಕು ಅಂತ. ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದೇ ಬಂದ್ಬಿಟ್ಟು ದೀಪಿಕಾ ಸ್ಯಾರೀಸ್ ಅನ್ನುವಂಥ ಅಂಗಡಿ. ಇಲ್ಲಿ ಬಂದ್ಬಿಟ್ಟು ನಿಮಗೆ ಚಿಫಾನ್ ಸೀರೆ, ಡೈಲಿ ವೇರ್ ಸೀರೆ, ಕಡ್ಡಿ ಜಾರ್ಜೆಟ್ ಸೀರೆ, ಆಮೇಲೆ ಇವಾಗ ಟ್ರೆಂಡಲ್ಲಿರುವಂಥ ಮಾರ್ವಾಡಿ ಸೀರೆಗಳು, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ, ಮತ್ತು ಇವಾಗ ಕಾಂಟ್ರಾಸ್ಟ್ ಬ್ಲೌಸ್ ಸೀರೆಗಳೆಲ್ಲ ಬಂದ್ಬಿಟ್ಟು ಇವಾಗ ಸ್ವಲ್ಪ ಟ್ರೆಂಡಲ್ಲಿದೆ. ಎಲ್ಲನೂ ಬಂದ್ಬಿಟ್ಟು ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ. ಒನ್ ಆಫ್ the best ಅಂಗಡಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ದೊಡ್ಡ ಅಂಗಡಿ ಇರು. ಸೊ ಈಚೆ ಕಡೆನೇ ಬಂದ್ಬಿಟ್ಟು ಡಿಸ್ಪ್ಲೇ ಮಾಡಿರ್ತಾರೆ. ಆ ಸೀರೆ ನೋಡುವಾಗಲೇ ನಮ್ಗೆ ಆಸೆ ಆಗುತ್ತೆ, ಇದೆಲ್ಲ ಚೆನ್ನಾಗಿದೆ ಅಲ್ವಾ, ತೊಗೋಬೇಕು ಅಂತ. ಸೊ ಆ ಥರ ಸೀರೆ ಅಂಗಡಿನೇ ಇದಾಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ಅಂದರೆ ಅದು ಬೆಸ್ಟ್ ಅಂಗಡಿ. ಸೊ ಎಷ್ಟೋ ಜನ ಬಂದ್ಬಿಟ್ಟು ಹೇಳ್ತಾ ಇರ್ತೀರಲ್ಲವ್ರ, ಯಾರಾದರೂ ಬಂದ್ಬಿಟ್ಟು ಹೊಸದಾಗಿ ಸೀರೆ ಅಂಗಡಿ ಶುರು ಮಾಡಬೇಕು ಅಂದರೆ ಅದೇ ಎಲ್ಲರೂ ಹೇಳೋದು ಚಿಕ್ಕಪೇಟೆಗೆ ಹೋಗಿ ಅಂತಲೇ. ಸೊ ಆ ಥರ ಸಜೆಸ್ಟ್ ಮಾಡುವಂಥ ಅಂಗಡಿನೇ ಬಂದ್ಬಿಟ್ಟು ಇದಾಗಿರುತ್ತೆ. ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ ಹೋಲ್ಸೇಲು, ಬಲ್ಕ್ ವೈಸೇ ಬರ್ಬೋದು. ಯಾರು ಬೇಕಾದರೂ ಎಷ್ಟು ಪೀಸ್ ಬೇಕಾದರೂ ಧಾರಾಳ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಬಂದ್ಬಿಟ್ಟು ಇದು ಡೋಲಾ ಅಲ್ಲಿ ಮ್ಯಾಮ್, ಸಿಲ್ಕ್ item, ಹೊಸ ಐಟಮ್ ಬಂದಿದೆ, ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ.
Wow, brand new collections in Dola silk, super soft ಆಗಿದೆ. ನೀವು ಖುಷಿ ಆಗುವಂಥ ಪ್ರೈಸಲ್ಲೇ ಇರುತ್ತೆ. ನಾನು ನಿಮ್ಮ ಪ್ರೈಸ್ ಹೇಳಲ್ಲ, ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ನೀವೇ ಕೇಳ್ಕೊಳ್ಳಿ. ಸೀರಿಯಸ್ ಆಗಿ ಹೇಳ್ತೀನಿ, ಇದು ಒಂದು ಬೆಸ್ಟ್ ಸ್ಯಾರಿ. ಇದು ಏನಪ್ಪಾ ಅಂದರೆ ಈ ಸ್ಯಾರಿಯ ವಿಶೇಷತೆ ಇದರಲ್ಲಿರುವಂಥ ಡಿಜಿಟಲ್ ಪ್ರಿಂಟ್. ಎಸ್, ಈ ಕಡೆ ನೀವು ನೋಡ್ತಾ ಇದ್ರ ಡಿಜಿಟಲ್ ಪ್ರಿಂಟ್ ನೋಡಿ ಏನು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂತ. ಇದು ನೋಡ್ರಿ, ಇದು same Original photo same ನಿಂತಿರೋ ಪೇಂಟ್ ಮಾಡ್ದಂಗಿದೆ, ಅಷ್ಟು ಬ್ಯೂಟಿಫುಲ್ ಆಗಿದೆ.
ಎಲ್ಲದು ಕಲರ್ ಸಿಗುತ್ತೆ ma'am.
ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತಾ? ಇದನ್ನ ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ವಾ, ಸಖತ್ತಾಗಿದೆ ಸರ್ ಈ ಸೀರೆ. ಇದಕ್ಕೆ ಬಂದ್ಬಿಟ್ಟು ನಮ್ಗೆ ಈ ತರ ದೊಡ್ಡ ದೊಡ್ಡ ಬಾರ್ಡರ್ ಎಲ್ಲ ಕೂಡ ಕೊಟ್ಟಿರ್ತಾರೆ.
ಸೊ ಮ್ಯಾಮ್ ಇದು ಬಂದು ಟ್ರೆಂಡಿಂಗ್ ಅಲ್ಲಿ ಇದೆ ಮ್ಯಾಮ್. ಇದು ಬರ್ಬರಿಯಲ್ಲಿ ಬರುತ್ತೆ.
ಆಹಾ, ಬರ್ಬರಿ
ಇದು ವೀವಿಂಗ್ ಪ್ಲಸ್ ಪ್ರಿಂಟ್ ಅಂತ ಹೇಳ್ಬೋದು.
ಪ್ರಿಂಟ್. ಹಾ, ಓಕೆ,
ಇದು ಬಂದು ಬ್ಲೌಸ್ ಬರುತ್ತೆ. ಈ ಸ್ಯಾರೀಸ್ ಬಂದ್ಬಿಟ್ಟು ಪೂರ್ತಿ ವೀವಿಂಗ್ ಅಲ್ಲಿ ಬರುತ್ತೆ ಮ್ಯಾಮ್.
ಹಾ ಕರೆಕ್ಟು, digital weaving prints.
weaving plus floral ಅಲ್ಲಿ Ma'am. ತುಂಬಾ ಒಳ್ಳೆ ಮೂವ್ಮೆಂಟ್ ಇದೆ ಇವಾಗ, ಒಳ್ಳೆ ರೇಂಜ್ ಅಲ್ಲಿ ಬಂದಿದೆ.
ಆಹಾ,
ಒಂದು ಒಳ್ಳೆ ಅಂಗಡಿ ಇಟ್ಕೊಂಡವರೆಲ್ಲ ಒಂದು ಒಳ್ಳೆ ಪ್ರಾಫಿಟ್ ಅಲ್ಲಿ ಮಾರ್ಬೋದು ಮ್ಯಾಮ್.
ಪ್ರಾಫಿಟಲ್ಲಿ ಸೇಲ್ ಮಾಡ್ಬೋದು. ಸೂಪರು.
ಅಪಾರ್ಟ್ಮೆಂಟ್ಸ್ ಅಲ್ಲಿ ಎಲ್ಲ ಮಾಡ್ತಾರಲ್ಲ.
ಮನೇಲಿ ಸೇಲ್ ಮಾಡೋರು ಹೆಂಗಸರು ನೀವು ಇದ್ದೀರಾ ಅಂದ್ರೆ ಫ್ರೆಂಡ್ಸ್, ಒಂದೇ ಒಂದ್ಸತಿ ಲೈಕ್ ದೀಪಿಕಾ ಸ್ಯಾರೀಸ್ಗೆ ನೀವು ನೋಡಿ, ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಯೂಶುವಲ್ ಆಗಿ ಚೆನ್ನಾಗಿ ವ್ಯಾಪಾರ ಮಾಡೋರ ಕೈಯಲ್ಲಿ ಗೊತ್ತಿರುತ್ತೆ ಇದೆಲ್ಲ ಏನು ರೇಂಜಲ್ಲಿ ಇರುತ್ತೆ, ಮಾರ್ಕೆಟಲ್ಲಿ ಇದ್ರ ಸೇಲ್ ಹೇಗಿದೆ ಅಂತ. ಯಾವ ಊರಿಂದ ಬೇಕಾದ್ರೂ ನೀವು ಬರ್ಬೋದು. ತಮಿಳ್ನಾಡು, ಆಂಧ್ರ ಪ್ರದೇಶ್, ಕೇರಳ ಅಂದ್ಬಿಟ್ಟು ಯಾವ ಊರಿಂದ ಆದರೂ ಬನ್ನಿ, ನಿಮಗೆ ಅವೆನ್ಯೂ ರೋಡ್ ಮೈನ್ ರೋಡಲ್ಲೇ ಬಂದ್ಬಿಟ್ಟು ನಿಮಗೆ ಅವೈಲಬಲ್ ಇರುತ್ತೆ. ಇನ್ ಕೇಸ್ ಅಡ್ರೆಸ್ ಏನಾದರೂ ಕನ್ಫ್ಯೂಷನ್ ಆದರೆ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ, ಅವ್ರು ನಿಮಗೆ ಗೈಡ್ ಮಾಡ್ತಾರೆ ಯಾವ ಥರ ಬರ್ಬೋದು ನೀವು ಅಂತ. ಸೊ ತುಂಬಾ ಈಸಿ ಇದೆ ಮೈನ್ ರೋಡ್ ಇರೋದ್ರಿಂದ. ಸಂಧಿಗೊಂದಿ ಅಂದ್ರೆ ನಿಮಗೆ ಕಷ್ಟ, ಅಯ್ಯೋ ಅಷ್ಟು ದೂರದಿಂದ ಬರ್ತೀವಿ ಯಾವುದೋ ಸಂಧಿ ಅಂದರೆ ಹೇಗಪ್ಪ ಅನ್ಕೋಬೋದು. ಸರ್, ಬೆಳಗ್ಗೆ ಸ್ಟೋರ್ ಓಪನಿಂಗ್ ಟೈಮ್ ಎಲ್ಲ
10:30 10 o'clock open ಮಾಡ್ತೀವಿ.
10, 10, 10:30ಗೆಲ್ಲ ನಿಮ್ಗೆ ಅಂಗಡಿ ಓಪನ್ ಇರುತ್ತೆ.
ಕ್ಲೀನಿಂಗ್
ನೀವು ಯಾವ್ದಾದ್ರು ಊರಿಂದ ನೈಟ್ ಬಸ್ ಹತ್ಕೊಂಡ್ ಬಂದ್ರಿ ಅಂದ್ರು ಬೆಳಗ್ಗೆ ಬಂದು ಶಿಸ್ತಾಗಿ ಟಿಫನ್ ಗಿಫನ್ ಎಲ್ಲ ಮಾಡ್ಕೊಂಡು ಅಂಗಡಿಗೆ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಸೊ ನೀವೇನಾದ್ರೂ ಲೈಕ್ ಎಷ್ಟೋ ಜನ ಬಂದ್ಬಿಟ್ಟು ಈ ಕೊಯಮತ್ತೂರಿಂದೆಲ್ಲ ಕೂಡ ಬಂದು ಪರ್ಚೇಸ್ ಮಾಡ್ಕೋತೀರ. ಒಂದ್ಸತಿ ಇಲ್ಲಿ ಬಂದು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಈ ಸೀರೆಗಳೆಲ್ಲ ಬಂದ್ಬಿಟ್ಟು ಇವಾಗ ಟ್ರೆಂಡ್ ಅಲ್ಲಿ ಇರುವಂತ ಕಲೆಕ್ಷನ್ಸ್. ಇವ್ರ ಹತ್ರ ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ ಇಲ್ಲ. ಸೊ ಅದು ಒಂದು ಭಯ ಇರುತ್ತೆ, ಹಳ್ಳಿಗಳಿಂದ ಬರ್ಬೇಕಾದ್ರೆ ಓಲ್ಡ್ ಸ್ಟಾಕ್ ಕೊಟ್ಬಿಡ್ತಾರೆ ಅಂತ. ಆ ಥರ ಎಲ್ಲ ಏನೂ ಇಲ್ಲ. ಹೊಸ ಕಲೆಕ್ಷನ್, ನ್ಯೂ ಸ್ಟಾಕ್ಸ್. ಇವಾಗ ಮಾರ್ಕೆಟಲ್ಲಿ ಯಾವ್ದು ಟ್ರೆಂಡು ಮತ್ತೆ ರೇಂಜಲ್ಲಿ ಇದೆಯೋ ಅದನ್ನ ಮಾತ್ರನೇ ತೋರಿಸ್ತಾ ಇದ್ರೆ. ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಈ ಸೀರೆಗಳೆಲ್ಲ ಬಂದ್ಬಿಟ್ಟು the best ಅಂತಾನೆ ಹೇಳ್ಬೋದು.
ಕೂಡ ತುಂಬಾ ಒಳ್ಳೆ ಟ್ರೆಂಡ್ ಅಲ್ಲಿ ಇದೆ ಮ್ಯಾಮ್ ಇವಾಗ.
ಆಹಾ,
ಸರ್, ಪ್ಯೂರ್ ವಿಸ್ಕೋಸ್ ಅಲ್ಲಿ ಬರುತ್ತೆ. ಫ್ಯಾನ್ಸಿ ಬ್ಲೌಸ್ ಅಲ್ಲಿ ತುಂಬಾ ಐಟಮ್ಸ್. ಇದು ಪ್ಲೇನ್ ಬರುತ್ತೆ.
ವಾವ್.
ಇದರಲ್ಲಿ ಈ ತರ ವಿಸ್ಕೋಸ್ ಅಲ್ಲಿ blouse.
So friends, plain saree with viscose blouse, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕಾಂಟ್ರಾಸ್ಟ್ ಬ್ಲೌಸ್ ಬರುವಂಥ ಸೀರೆಗಳೆಲ್ಲ ಕೂಡ ಇಲ್ಲಿ ಅವೈಲಬಲ್ ಇದೆ. ಇವಾಗ ಇದು ಟ್ರೆಂಡಲ್ಲಿ ಇರುವಂಥದ್ದಾಗಿರುತ್ತೆ. ಇದು ಏನ್ ರೇಂಜ್ ಇಂದ ಸ್ಟಾರ್ಟ್ ಆಗಿ ಏನ್ ರೇಂಜ್ ತನಕ ಇರುತ್ತೆ sir?
6 to ma'am, actually fancy blouse start ಆಗೋದು 245 ಇಂದಾನು ಇದೆ.
245.
245 ಇಂದಾನು ಇದೆ. ಒಂದ್ ಸ್ವಲ್ಪ ಒಳ್ಳೆ ಏನ್ ಮೀಡಿಯಂ ಕ್ವಾಲಿಟಿ ಇದೆ, ಒಳ್ಳೆ ಕ್ವಾಲಿಟಿ ಇದೆ, ಅದನ್ನ
ಆ ಥರ ನಮಗೆ ಹಾಗೆ ಪ್ರೈಸ್ ಕ್ವಾಲಿಟಿ ಮೇಲೆ ನಮಗೆ ಪ್ರೈಸ್ ಡಿಫರ್ ಆಗುತ್ತೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 245 ರುಪೀಸಿಂದನೇ ಈ ಥರ ಡಿಸೈನ್ಸ್ಗಳೆಲ್ಲ ಶುರು ಆಗುತ್ತೆ. ಅಂಡ್ ಇವಾಗ ನಮಗೆ ತೋರಿಸ್ತಾ ಇರೋದು ಸ್ವಲ್ಪ ಪ್ರೀಮಿಯಂ ಸೆಗ್ಮೆಂಟ್ ಆಗಿರ್ತವೆ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಸಖತ್ತಾಗಿರುತ್ತೆ. ಈ ಥರ ಸೀರೆಗಳೆಲ್ಲ ನೀವು ಸುಮ್ಮನೆ ಅಂಗಡಿ ಏನಾದರೂ ಇಟ್ಕೊಂಡಿದ್ರಿ ಅಂದರೆ, ರೋಡಲ್ಲಿ ಒಂದು ಗೊಂಬೆಗೋ ಅಥವಾ ಏನೋ ಒಂದು ಹಾಗೆ ನ್ಯಾತಾಕಿದ್ರಿ ಅಂದ್ರೂ ಇದನ್ನ ನೋಡ್ಕೊಂಡು ಒಳಗಡೆ ಬರಬೇಕು, ಆ ಥರ ಕಲೆಕ್ಷನ್ಸ್ ಇದಾಗಿರುತ್ತೆ. ಸೊ ಈ ಥರ ಸೀರೆಗಳೆಲ್ಲ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತೆ ವ್ಯಾಪಾರಕ್ಕೆ ಎಷ್ಟೋ ಜನ ಹೆಂಗಸರು ಬಂದ್ಬಿಟ್ಟು ಮನೆಯಲ್ಲೇ ವ್ಯಾಪಾರ ಮಾಡ್ತಿರಲ್ಲ, ನೀವು ಸಹ ಅಷ್ಟೇ ಈ ತರ ಸೀರೆಗಳನ್ನೆಲ್ಲ ಕೊಂಡ್ಕೊಂಡು ಹೋಗಿ ಈಸಿಲಿ ವ್ಯಾಪಾರ ಮಾಡ್ಬೋದು. ಈ ಸೀರೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸರ್, ಇದನ್ನ ಒಂದು ನಿಮಿಷ ನೋಡ್ಬೋದಾ?
ನೋಡಿ ಮ್ಯಾಮ್.
ಎಸ್, ಇದೆಲ್ಲ ನನ್ನ ಕೇಳಿದ್ರಿ ಅಂದ್ರೆ ಇದು ಎಲ್ಲ ಏಜ್ ಕ್ಯಾಟಗರೀಸ್ಗೂ ಸಹ ಇಷ್ಟ ಆಗುವಂತ ಸೀರೆ ಆಗಿರ್ತವೆ. ಸೊ ಕಲರ್ ಕೂಡ ಡಿಫ್ರೆಂಟ್ ಆಗಿದೆ. ಈ ತರ ನಮಗೆ ಪ್ಲೈನ್ ಇದು ಎಂಥದ್ದು ಸೂಪರ್ ಆಗಿರುವಂತ ಬ್ಲೌಸ್ ಬಂದಿರುತ್ತೆ, ಬ್ಯೂಟಿಫುಲ್ ಆಗಿದೆ. ಮತ್ತೆ ಇನ್ನೊಂದು ಸ್ಯಾರಿ ಕೂಡ ತೋರಿಸ್ತಾ ಇದಾರೆ ನೋಡಿ. ಇದೆಲ್ಲ ಒಂಥರ ಸೆಲೆಬ್ರಿಟೀಸ್ಗಳು ಉಡುವಂತ ಸೀರೆಗಳ ತರ ನಮಗೆ ಲುಕ್ ಕೊಡುತ್ತೆ.
ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಮ್ಯಾಮ್ ಐಟಮ್.
ಹಾ ಹಾ ಓಕೆ, ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನನ್ನ ಕೇಳಿದ್ರೆ ಅಂದ್ರೆ the best ಅಂತಲೇ ಹೇಳ್ಬೋದು. ಇದಕ್ಕೆ ನಮ್ಗೆ ಈ ತರ ಬ್ಲೌಸ್ ಬರುತ್ತೆ.
ಇದಕ್ಕೆ ಇದು ಬ್ಲೌಸ್ ಬರುತ್ತೆ ಮ್ಯಾಮ್.
ವಾವ್ ಸರ್, ಇದು ವೆಲ್ವೆಟ್ ಬ್ಲೌಸಾ?
ಹ್ಞೂ ma'am, 6 to 8 colours ಬರುತ್ತೆ ಮ್ಯಾಮ್.
Super.
ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ, ಒಳ್ಳೆ ಐಟಮ್.
ಹಾ, ಓಕೆ, ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿರುವಂತ ಕಲೆಕ್ಷನ್ಸ್ ಇದೆ.
ಪ್ರೀಮಿಯಂ ಅಲ್ಲಿ ಬ್ರಾಸೋ ಬರುತ್ತೆ ಮ್ಯಾಮ್.
ಪ್ರೀಮಿಯಂ ಅಲ್ಲಿ ಬ್ರಾಸೋ ಈ ತರ ಬಂದಿದ್ಯಾ?
ಹ್ಞೂ ಮ್ಯಾಮ್, ಪ್ರೀಮಿಯಂ ಕ್ವಾಲಿಟಿ ಬ್ರಾಸೋ ಬರುತ್ತೆ.
ವಾವ್, ಪ್ರೀಮಿಯಂ ಬ್ರಾಸೋ ನೋಡ್ತಾ ಇದ್ರ? ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ ಪ್ರೀಮಿಯಂ ಬ್ರಾಸೋ.
ಈ ಟೈಪಲ್ಲಿ ಪ್ರೀಮಿಯಂ ಐಟಮ್ಸ್ ಎಲ್ಲ ತುಂಬಾ ಇದೆ ಮ್ಯಾಮ್.
ಹಾ, ಓಕೆ.
ಇದು ಮೆಟೀರಿಯಲ್ ನೋಡಿ ಮ್ಯಾಮ್, ಎಲ್ಲ ಕ್ವಾಲಿಟಿ ಐಟಮ್.
ಯಪ್ಪ ಫ್ರೆಂಡ್ಸ್, ನೀವು ಅಂಗಡಿಗೆ ಬಂದ್ರಿ ಅಂದ್ರೆ ಈ ಸೀರೆ ಪರ್ಟಿಕ್ಯುಲರ್ ಆಗಿ ಈ ಸೀರೆನ ಟಚ್ ಮಾಡಿ ಒಂಥರ ಬೆಣ್ಣೆ ತರ ಇದೆ ನಮಗೆ. ಮತ್ತೆ ಈ ಸೀರೆ ನೋಡಿ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಡಿಸೈನರ್ ಸ್ಯಾರೀಸ್ಗಳು ಅಂತ ಹೇಳ್ತೀವಲ್ಲ, ಹಾಗಿದೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಡಿಸೈನರ್ ಸ್ಯಾರಿಗಳಾಗಿರ್ತವೆ. ಇದು ನೋಡ್ರಿ, ಇದಕ್ಕೆ ಬಂದ್ಬಿಟ್ಟು ಈ ಥರ ಟಸಲ್ ಕೊಟ್ಟಿರ್ತಾರೆ. ಮತ್ತೆ ಈ ಸ್ಯಾರಿ ನೋಡ್ರಿ, ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ, ಡಿಫ್ರೆಂಟ್ ಆಗಿದೆ, ಬ್ಯೂಟಿಫುಲ್ ಆಗಿದೆ.
ಲಿನಿನಲ್ಲಿ ಬಾಂದಿನಿ.
ಈ ಸೀರೆ ನೋಡಿ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಾಟನ್, ವೈಟ್ ಕಾಟನ್ ಆಗಿರ್ತವೆ. ಇದು ಅಷ್ಟೇ ಸಖತ್ತಾಗಿದೆ. ಫ್ಯಾನ್ಸಿ ಸೀರೆಗೆ the best ಅಂತಾನೆ ಹೇಳ್ಬೋದು.
ಇದು ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ ಮ್ಯಾಮ್.
ಹಾ, ಈ ಸೀರೆ ನಾನು ನೋಡಿದೆ ಸರ್, ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಕಟ್ ವರ್ಕ್ ಬ್ಲೌಸ್ ಬಂದಿದೆ ನೋಡ್ರಿ, ಇದು ಹ್ಯಾಂಡ್ ವರ್ಕ್, ಕಟ್ ವರ್ಕ್ ಇದು. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ತುಂಬಾ ತುಂಬಾ ತುಂಬಾನೇ ಯುನೀಕ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಕಟ್ ವರ್ಕ್ ಬ್ಲೌಸ್ ಬಂದಿದೆ. ಇದನ್ನೆಲ್ಲ ನೋಡಿ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಯಾವ್ದಾದ್ರು ಫಂಕ್ಷನ್ಸ್ಗಳಿಗೆಲ್ಲ ಉಟ್ಕೊಂಡು ಹೋಗ್ಲಿಕ್ಕೆ ಸಖತ್ತಾಗಿರುತ್ತೆ. ಹಬ್ಬ ಹರಿದಿನಕ್ಕೆ
ಸಿಂಪಲ್ ಆಗಿ ವೇರ್ ಮಾಡೋಕ್ಕೆಲ್ಲ ಒಳ್ಳೆ ಐಟಮ್ ಮ್ಯಾಮ್ ಇದು.
ಎಲ್ಲದಕ್ಕೂ ಒಂಥರ ಯುನೀಕ್ ಕಲೆಕ್ಷನ್ಸ್. ಈ ಸತಿ ನಮ್ ದೀಪಿಕಾ ಸ್ಯಾರೀಸ್ ಅಲ್ಲಿ ನೋಡ್ತಾ ಇರೋದೆಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಅಂತಾನೆ ಹೇಳ್ಬೋದು. ಬೇಕು ಅಂದ್ರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮ್ಗೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇರುತ್ತೆ, ಅದನ್ನ ಕೂಡ ನಾನು ನಿಮ್ಗೆ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ.
ಕಲರ್ಸ್ ಡಿಸೈನ್ಸ್ ಎಲ್ಲ ಇದೆ ಮ್ಯಾಮ್. ಒಂದು ಸ್ಯಾಂಪಲ್ ತೋರಿಸ್ತಾ ಇದೀನಿ, ಈ ಟೈಪ್ ಸೀರೆ ಇದೆ ಅಂತ ಅನ್ಬಿಟ್ಟು ಅಷ್ಟೇ.
ಹಾ, ಹೌದೌದು, ಇದ್ರಲ್ಲಿ ನಿಮ್ಗೆ ಕಲರ್ಸು ಇರುತ್ತೆ, ಡಿಸೈನ್
ಇದು ಕೂಡ ಮ್ಯಾಮ್, ಇದು ಪೂರ್ತಿ ವೀವಿಂಗ್ ಅಲ್ಲಿ ಬರುತ್ತೆ ಮ್ಯಾಮ್.
ಡಿಫ್ರೆಂಟ್ ಆಗಿದೆಯೇ ವೀವಿಂಗ್ ಅಲ್ಲಿ.
ಸಿಂಪಲ್ ಅಂಡ್ ಸೋಬರ್ ಅಂತ ಹೇಳ್ತಾರಲ್ಲ, ಆ ಟೈಪ್ ಅಲ್ಲಿ ಬರುತ್ತೆ.
ಓಕೆ, ಹಾ ಹಾ, okay, copper weaving, pink zari weaving.
ಕಲರ್ ಸಿಗುತ್ತೆ ಇದರಲ್ಲಿ. Pink ಜರಿಯಲ್ಲಿದೆ ಮತ್ತು ಕಾಪರ್ ವೀವಿಂಗ್ ಅಲ್ಲಿ ಇದೆ ಮ್ಯಾಮ್.
ಹಾಂ, ಓಕೆ ಓಕೆ ಸರ್, ಇದಕ್ಕೆ ನಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಈ ಥರ ಬರ್ತವೆ.
ಕಾಂಟ್ರಾಸ್ಟ್ blouse ಬರುತ್ತೆ.
ಸೊ ಇದ್ರಲ್ಲಿ ಕೂಡ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಇದೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಂತರ ಡಿಫ್ರೆಂಟ್ ಆಗಿ ಈ ಬ್ಯಾಂಕ್ ಸ್ಟಾಫ್ಸ್ ಎಲ್ಲ ಇದ್ದೀರಲ್ಲ, ಅಂಥವ್ರು ಉಡ್ಲಿಕ್ಕೆ ಚೆನ್ನಾಗಿರುತ್ತೆ.
ಮತ್ತೆ ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರೋದು ಈ ತರ ಐಟಮ್.
ಎಸ್, ನನ್ನ ಪರ್ಸನಲ್ ಫೇವ್ರೇಟು. ನಾನು ರೋಡಲ್ಲೇ ಇವ್ರ ಅಂಗಡಿಯಲ್ಲಿ, ಲೈಕ್ ನೀವು ಇಲ್ಲಿ ದೀಪಿಕಾ ಸ್ಯಾರೀಸ್ ಬಂದರೆ ಈಚೆ ಕಡೆ ರೋಡಲ್ಲಿ ಹಾಕಿರ್ತಾರೆ ಆ ಸೀರೆ. ನಾನು ಇದನ್ನ ಲಿಟ್ರಲ್ ಆಗಿ ಇದನ್ನ ನಾನು ನೋಡ್ಕೊಂಡು, ಇದ್ರಲ್ಲಿ ಬ್ಲ್ಯಾಕ್ ಕಲರ್ ನೋಡ್ಕೊಂಡೆ ಅಂಗಡಿ ಒಳಗೆ ಬಂದೆ. ಅಷ್ಟು ಬ್ಯೂಟಿಫುಲ್ ಆಗಿಟ್ಟಿದ್ದಾರೆ ಈ ಸೀರೆ, ನನಗೆ ತುಂಬಾ ಇಷ್ಟ. ಯಾರಾದ್ರೂ ಇದ್ದೀರಾ ಅಂದ್ರೆ ಲೈಕ್ ಕೇಳಿ Mode On channel ಅವ್ರ ಫೇವ್ರೇಟ್ ಸೀರೆ ಅಂತ, ಅವ್ರು ಕರೆಕ್ಟಾಗಿ ಇದನ್ನೇ ತೋರಿಸ್ತಾರೆ. ಸಖತ್ತಾಗಿರುವಂತ ಕಲೆಕ್ಷನ್ಸ್ ಇದು. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವೆರೈಟೀಸ್ ಅಂತೂ ಸೂಪರ್ ಸೂಪರ್ ಆಗಿದೆ. ಇದೆಲ್ಲ ಬಂದ್ಬಿಟ್ಟು ನಮ್ಗೆ ಏನ್ ಹೇಳೋದು, ಲೈಕ್ ಎಲ್ಲೂ ಸಿಗದೆ ಇರುವಂತ ಯುನೀಕ್ ಕಲೆಕ್ಷನ್ಸ್.
ಇದರಲ್ಲೂ ಕಲರ್ ಸಿಗುತ್ತೆ ಮ್ಯಾಮ್.
ನೀವು ಹುಡುಕ್ಬೇಕು, ಲೈಕ್ ಇಲ್ಲೇ ಇದೆ, ಅಲ್ಲಿದೆ, ಅಲ್ಲಿದೆಯಾ, ಇಲ್ಲಿದೆಯಾ ಅಂತ. ಆಲ್ಮೋಸ್ಟ್ ನಮ್ಗೆ ಟ್ರೆಂಡಿಂಗ್ ಅಲ್ಲಿ ಇರುವಂತ ಕಲೆಕ್ಷನ್ಸ್. ಮಾರ್ವಾಡೀಸ್ ಉಡ್ತಾರಲ್ಲ, ವಾವ್ ಇವ್ರು ಎಲ್ಲಿ ಸೀರೆ ತಗೋತಾರೆ ಅಂತ ಕೇಳ್ತಿರಲ್ಲ, ಅಂತ ಸೀರೆಗಳಿದೆಲ್ಲ ಆಗಿರ್ತವೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಇದು ಕೂಡ ಖಾದಿ ಜಾರ್ಜೆಟ್ ಅಂತ ಹೇಳ್ತಾರಲ್ಲ ಮ್ಯಾಮ್.
ಎಸ್, ನನ್ನ ಪರ್ಸನಲ್ ಫೇವ್ರೇಟ್ ಕಡ್ಡಿ ಜಾರ್ಜೆಟ್. ಸೊ ಫ್ರೆಂಡ್ಸ್, ನಿಮ್ಗೊಂದು ವಿಷಯ ಹೇಳ್ಬಿಡ್ತೀನಿ. ನಾನು ಫಸ್ಟ್ ಫಸ್ಟ್ ಕಡ್ಡಿ ಜಾರ್ಜೆಟ್ ಅಂತ ತೊಗೊಂಡಿದ್ದು ಇವ್ರ ಅಂಗಡಿಯಲ್ಲೇ. ಒಂದು ಬ್ಲ್ಯಾಕ್ ಕಲರ್ ಕಡ್ಡಿ ಜಾರ್ಜೆಟ್ ತೊಗೊಂಡೆ. ಬಂದು ಹೊಸ್ತ್ರಲ್ಲೇ ನಾನು ತೊಗೊಂಬಿಟ್ಟೆ. ತುಂಬಾನೇ ಕ್ವಾಲಿಟಿ ಆಗಿ ಬ್ಯೂಟಿಫುಲ್ ಆಗಿದೆ. ಸೊ ಇದರಲ್ಲೇ ಕೂಡ ಇನ್ನೂ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಸೊ ನಿಮಗೆ ಬೇಕು ಅಂದ್ರೆ ಕಡ್ಡಿ ಜಾರ್ಜೆಟ್ ಸೀರೆ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಒರಿಜಿನಲ್ ಸ್ಯಾರೀಸ್ ಎಲ್ಲ ನಿಮ್ಗೆ ನೋಡಿದ್ರೆ ಅಂದ್ರೆ 5-6 ಸಾವಿರ, 7,000, 8,000 ರೂಪಾಯಿ ತನಕ ರೇಂಜಸ್ ಬರ್ತವೆ. ಬಟ್ ಇಲ್ಲಿ ನಮಗೆ ಒಂದು ಬಿಲೋ 1500 ರೇಂಜಲ್ಲೆಲ್ಲ ಸಿಕ್ಬಿಡುತ್ತಲ್ಲ ಸರ್?
ಆರಾಮ್ಸೆ
ಓಕೆ, ಸೊ ನಮಗೆ ಈ ಥರ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ನೀವು ಧಾರಾಳವಾಗಿ ತೊಗೊಂಡು ಹೋಗಿ, ಲೈಕ್ 2,200, 2,300 ತನಕ ನೀವು ಸೇಲ್ ಮಾಡ್ಕೊಂಡು ಹೋಗ್ಬೋದು. ನಿಜವಾಗ್ಲೂ ಹೇಳ್ತೀನಿ, ಒಂದೊಳ್ಳೆ ಲಾಭದಾಯಕವಾಗಿ ನೀವು ಮಾಡ್ಕೊಂಡು ಹೋಗ್ಬೋದು. ಈ ಕಲೆಕ್ಷನ್ಸ್ ಏನು ನೋಡ್ತಾ ಇದ್ರೆ ಇದು ಎಲ್ಲೂ ಸಿಗದೆ ಇರುವಂಥ ಯುನೀಕ್ ಪ್ಯಾಟರ್ನ್ಸ್ ಅಂಡ್ ಕಲೆಕ್ಷನ್ಸ್ ಅಂತ ಧೈರ್ಯವಾಗಿ ನಾನು ಹೇಳ್ಬೋದು. ಅಷ್ಟು ವೆರೈಟೀಸ್ ಇದೆ. ಇದು ನೋಡ್ರಿ, ಈ ಪರ್ಪಲ್ ಕಲರು ನಮ್ಮ ಮಮ್ಮಿ ಬಂದಿದ ತಕ್ಷಣ ನೋಡಿದ ತಕ್ಷಣ ವಾವ್, ಇದು ಚೆನ್ನಾಗಿದೆ ಅಲ್ವಾ ಅಂತ ಕೇಳ್ತಾ ಇದ್ರು. ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಇದಾಗಿರ್ತವೆ ನೋಡಿ.
ಕಲರ್ಸ್ ಡಿಸೈನ್ಸ್ ಎಲ್ಲ ತುಂಬಾ ಇದೆ ಮ್ಯಾಮ್ ಈ ಟೈಪಲ್ಲಿ.
ಎಸ್, ಇದಕ್ಕೆ ನಮ್ಗೆ ಈ ಥರ ಬ್ರೊಕೆಟ್ ಬ್ಲೌಸು ಕೂಡ ಅವೈಲಬಲ್ ಇರುತ್ತೆ. ಸೂಪರ್ ಅಫೋರ್ಡಬಲ್ ಸ್ಯಾರೀಸ್ ಇದು.
ಟಿಶ್ಯೂ ಮ್ಯಾಮ್, ಟಿಶ್ಯೂ ಅಲ್ಲಿ ಪ್ರಿಂಟ್ ಬರುತ್ತೆ.
ಟಿಶ್ಯೂ, ಹೌದು, ಟಿಶ್ಯೂನಲ್ಲಿ ಝರಿ ವರ್ಕ್ ಮಾಡಿದರೆ printed tissue with zari work, beautiful ಆಗಿರುವಂತಹ ಕಾಂಬೋ ಇದು. ಸೊ ಇದು ಬೇಕಂದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೋಬೋದು.
ಟಿಶ್ಯೂ ಅಲ್ಲಿ ಬುಟ್ಟಾಸು, ಸ್ಟೋನ್ಸು ಎಲ್ಲ ಇದೆ ಮ್ಯಾಮ್ ಟಿಶ್ಯೂ ಅಲ್ಲಿ.
ಹಾಂ, ಟಿಶ್ಯೂನಲ್ಲೇ ಹ್ಯೂಜ್ ವೆರೈಟೀಸ್ ಇಟ್ಟಿದ್ರ. ಸೊ ನಿಮಗೆ ಬೇಕು ಅಂದರೆ ಬನ್ನಿ ಫ್ರೆಂಡ್ಸ್, ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಟಿಶ್ಯೂ ಸ್ಯಾರೀಸ್ಗಳಾಗಿರ್ತವೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಇದೆಲ್ಲ ಬಿಲೋ 1000 ಅಲ್ಲೇ ಬಂದ್ಬಿಡುತ್ತಲ್ಲ ಸರ್?
ಆರಾಮ್ಸೆ ಆರಾಮ್ಸೆ.
ನೋಡಿ, ಬಿಲೋ 1000 ರೂಪಾಯಿ ಒಳಗಡೆ ನಮಗೆ ಸಖತ್ತಾಗಿರುವಂಥ ಟಿಶ್ಯೂ ಝರಿ ಸಿಲ್ಕ್ ಎಲ್ಲ ಅವೈಲಬಲ್ ಇದೆ.
ಶಿಬೋರಿಯಲ್ಲಿ ಬರುತ್ತೆ ma'am.
Shibori,
Shibori ma'am, Varanasi Kashi item viscose ಅಲ್ಲಿ ಬರುತ್ತೆ.
ಓಕೆ, ವಾರಣಾಸಿ ಕಾಸಿ ಸ್ಯಾರೀಸ್ಗಳಿದೆಲ್ಲ ವಿಸ್ಕೋಸಲ್ಲಿ ಬಂದಿದೆ ನೋಡ್ರಿ. ಈ ತರ ಸೀರೆಗಳೆಲ್ಲ ನೀವು ನೋಡ್ತಾ ಅಂದ್ರಲ್ಲ, ನಾರ್ತ್ ಇಂಡಿಯಾ ಸೀರೆಗಳೆಲ್ಲ ಬಂದ್ಬಿಟ್ಟು ನಿಮಗೆ ದೀಪಿಕಾ ಸ್ಯಾರೀಸ್ ಅಲ್ಲಿ ಸಿಗುತ್ತೆ. ಎಸ್, ಈ ಸೀರೆ ನಾನು ಹೇಳಲೇಬೇಕು, ತುಂಬಾ ಸಾಫ್ಟ್ ಆಗಿದೆ, ಇದೊಂಥರ ಡಿಫ್ರೆಂಟ್ ಆಗಿದೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಕಲೆಕ್ಷನ್ಸ್. ಇದಕ್ಕೆ ಬಂದ್ಬಿಟ್ಟು ನಮಗೆ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸಸ್ ಇದೆ ನೋಡಿ, ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ.
ತುಂಬಾ ಒಳ್ಳೆ ಮೂವ್ಮೆಂಟ್ ಇದೆ ಮ್ಯಾಮ್. ಮಾರ್ಕೆಟ್ ರೇಟ್ ನೋಡಿದ್ರೆ ಏನ್ ಇಷ್ಟೊಂದ ಅಂತ ನಾವೇ ಅನ್ಕೊಬೇಕು, ಅಷ್ಟು ರೇಟ್ ಇದೆ.
ನೀವೇ ಅನ್ಕೋ,
ನಿಜ ನಾವೇ ಅನ್ಕೊಬೇಕು, ಇನ್ ಇಷ್ಟೊಂದು ರೇಟ್ ಅಂತ ಅಂದ್ಬಿಟ್ಟು.
ನೀವು ಆತರ ಹೋಲ್ಸೇಲ್ಗೆ ಕೊಟ್ಬಿಡ್ತೀರಾ ಲೈಕ್ ವ್ಯಾಪಾರಕ್ಕೆಲ್ಲ. ಫ್ರೆಂಡ್ಸ್, ನಿಮ್ಗೆ ಅದೇನೆ ಲೈಕ್ ವ್ಯಾಪಾರಕ್ಕೆ ತುಂಬಾನೇ ಬೆನಿಫಿಟ್ ಇರುವಂತ ಸ್ಟೋರ್ ಇದು. ಸೊ ಎಷ್ಟೋ ಜನ ಕೇಳ್ತಾ ಇರ್ತಾರಲ್ವ್ರ, ಅದರಿಂದ ನಾನು ನಿಮಗೆ ಮೆನ್ಷನ್ ಮಾಡ್ತಾ ಇದ್ದೀನಿ. ವ್ಯಾಪಾರ ಲೈಕ್ ರೀಸನಬಲ್ ಪ್ರೈಸಲ್ಲಿ ನಮಗೆ ವ್ಯಾಪಾರಕ್ಕೆಲ್ಲ ಬೇಕು ಅನ್ನೋರ್ಗೆ ತುಂಬಾನೇ ಬೆನಿಫಿಟ್ ಇದೆ. ನೀವು ಅಂಗಡಿಗೆ ಬಂದು ಇದನ್ನೆಲ್ಲ ತಗೊಂಡ್ರಿ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ರಿ, ಇದು ಬ್ಲೌಸ್ಗೂ ಕಲರ್ಸ್ ಕಾಂಬಿನೇಷನ್ಸ್ಗೂ ಅಷ್ಟು ಯುನೀಕ್ ಮತ್ತೆ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಸೊ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಅಂಡ್ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದಾಗಿರುತ್ತೆ ನೋಡ್ರಿ, ಎಷ್ಟು ಸಖತ್ತಾಗಿದೆ ಅಂತ. ಇನ್ನೂ ಒಂದು ತೋರಿಸ್ಬಿಡ್ತಾರೆ. ಎಸ್, ಅದು
ಲೈನ್ಸ್ ಅಲ್ಲಿ ಡಿಸ್ಪ್ಲೇ ಹಾಕಿದೀವಿ ಅಂದ್ರೆ ದಿನಕ್ಕೆ ಇಲ್ಲ ಅಂದ್ರೆ ಒಂದ್ 10ರಿಂದ 15 ಜನ ಬಂದು ಕೇಳ್ತಾರೆ.
ಕೇಳ್ತಾರೆ. ಅದು ಇದೆಲ್ಲ ನೋಡಿ, ಇದೆಲ್ಲ ಡಿಸ್ಪ್ಲೇಗೆಲ್ಲ ಹಾಕಿದ್ರೆ ಅಂದ್ರೆ ಈಚೆ ಕಡೆ ಅಂಗಡಿ ಮುಂದೆ ಹಿಂಗೆ ಹಿಂಗೆ ಹಾಕಿ ಬಿಡ್ತಾರಲ್ಲ, ಆ ಥರ ನೇತಾಕಿದ್ರಿ ಅಂದ್ರೆ ಅಷ್ಟು ಜನ ಬಂದ್ ಕೇಳ್ತಾರೆ. ಈ ತರ ಸೀರೆಗಳೆಲ್ಲ ನೀವು ತಗೊಂಡೋಗಿ ನೀವು ಡಿಸ್ಪ್ಲೇಗೆ ಹಾಕ್ಬೋದು, ಸೂಪರ್ ವ್ಯಾಪಾರ ಆಗುತ್ತೆ. ಲೈಕ್ ಹೆಂಗಿದ್ರು ಅದು ಬಂದೇ ಬರ್ತಾರಲ್ಲ, ನೋಡ್ತಾರಲ್ಲ, ಇದನ್ನ ನೋಡಿನೇ ಅಂಗಡಿಗೆ ಬರೋದು. ಸೊ ಸರ್,
ಇದು ಇವಾಗ ತುಂಬಾ ಒಳ್ಳೆ ಮೂವ್ಮೆಂಟ್ ಇದೆ ಮ್ಯಾಮ್. ಟಾಪ್ ಡೈಯಿಂಗ್ ಆ ರೇಂಜ್ಗೆ ಪಕ್ಕ 1 to double profit ಹಿಡ್ಕೊಳ್ಳೋ ತರ ಐಟಮ್ಸ್ ಇದೆ.
ಹಾ, ಟಾಪ್ ಡೈಯಿಂಗ್ ಸ್ಯಾರಿ. ಹಾ, ಹೌದಾ? ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಸೊ ತುಂಬಾನೇ ಡಿಫ್ರೆಂಟ್ ಆಗಿದೆ ರೀ. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ ನಿಮಗೆ ಒಂಥರ ಯುನೀಕ್ ಕಲೆಕ್ಷನ್ಸ್. ಈ ಬಟೀಕ್ ಟೈಪಲ್ಲೆಲ್ಲ ಕೂಡ ಸೀರೆಗಳೆಲ್ಲ ಇಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ. ದೊಡ್ಡ ಅಂಗಡಿಯಿಂದ ರೋಡಲ್ಲಿ ವ್ಯಾಪಾರ ಮಾಡೋರು ಎಲ್ಲ ಥರದ ಅಂಗಡಿಗಳಿಗೂ ಸಹ ಅವರ ಬಡ್ಜೆಟ್ ಏನಿದೆ ಅದ್ರ ತಕ್ಕಂತೆ ಆ ಸೀರೆ ರೇಂಜಸ್ಸು, ಐಟಮ್ಸ್ಗಳೆಲ್ಲ ಇಟ್ಟಿದ್ದಾರೆ. ಸಮ್ಟೈಮ್ಸ್ ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ, ಹೈಯರ್ ರೇಂಜ್ ಅಂಗಡಿ ಮಾತ್ರ ಇದು, ಕಡಿಮೆ ಇದ್ರಲ್ಲ ಆ ಥರ ಎಲ್ಲ ಇಲ್ಲ ಇಲ್ಲಿ. ಇಲ್ಲಿ 185 ಅಲ್ವಾ ಸರ್?
185.
185 ರುಪೀಸಿಂದ ಅಪ್ ಟು 3000, 4000 ರುಪೀಸ್ ತನಕ ಎಲ್ಲ ಥರದ ಸೀರೆಗಳು ಇದೆ. ಯಾವ ಥರ ಅಂಗಡಿ ಇಟ್ಕೊಂಡಿದ್ರು ಕೂಡ ನೀವು ಇದನ್ನ ಬಂದು ಪರ್ಚೇಸ್ ಮಾಡ್ಕೋಬೋದು. ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.